ಗುಡ್ ಈವ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ನಾವಿರೋದು ನಂದಗಡ ಮಹಾಲಕ್ಷ್ಮಿ ಜಾತ್ರೆ. ಸೊ ಇದು ಕೂಡ ಇಪ್ಪತ್ತೊಂದು ವರ್ಷಕ್ಕೆ ಆಗುವಂಥದ್ದು. ಅಯೋಧ್ಯೆ ಥರ ರಾಮ ಮಂದಿರ ಮಾಡಿದ್ದಾರೆ ನೋಡಿ, ತುಂಬಾ ಬ್ಯೂಟಿಫುಲ್ಲಾಗಿ ಮಾಡಿದರು ಸ್ನೇಹಿತರೆ. ನಾವು ಲೈಟಿಂಗ್ ನೋಡೋಗೋಸ್ಕರನೇ ಸಾಯಂಕಾಲ ಬಂದಿದ್ವಿ, ತುಂಬಾ ಚೆನ್ನಾಗಿತ್ತು, ನೋಡ್ಬೋದು ನೀವು. ಇದು ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಛಾವಣಿ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು.
ಚಂದ ಮಾಡಿದಾರೆ.
ತುಂಬ ರಶ್ ಇತ್ತು ಸ್ನೇಹಿತರೆ. ಎಲ್ಲರೂ ದೇವಿ ದರ್ಶನ ಮಾಡ್ಕೊಂಡ್ರಿ ಅಂದ್ಕೊಳ್ತೀನಿ. ಸಾಯಂಕಾಲ ಬಂದಿರೋದ್ರಿಂದ ಸ್ವಲ್ಪ ಕಡಿಮೆ. ನೋಡಿ ಎಷ್ಟು ಚೆನ್ನಾಗಿದೆ ಹೊರಗಡೆಯಿಂದ ಕೂಡ. ಸೊ ಸ್ನೇಹಿತರೆ, ನೋಡಿದ್ರಿ ಅಂದ್ಕೊಳ್ತೀನಿ ಜಾತ್ರೆ ಅಂಗಡಿಗಳು, ಬಳೆ ಅಂಗಡಿ, ಹೆಣ್ಮಕ್ಳ ಸಾಮಾನಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲಿ ನೋಡಿದ್ರು ಜನನೋ ಜನ. ಸೊ ನಾನು ಸೊ ನಾವಿಲ್ಲಿ ಏನೂ ತೊಗೊಳ್ಳಿಲ್ಲ. ಇವಾಗ ನಾವು ಬಂದಿರೋದು ನೋಡಿ, ಇಲ್ಲಿ ಗೇಂಟ್ ವೀಲ್ ಅಂತಾರಲ್ಲ, ಅದನ್ನು ಆಡಬೇಕು ಅಂತ. ಸೊ ಎಲ್ಲನೂ ಬ್ಯೂಟಿಫುಲ್ ಲೈಟಿಂಗ್ ಡೆಕೋರೇಷನ್ ಮಾಡಿದರು. ಎಲ್ಲಿ ನೋಡಿದ್ರು ಚಮಕ್ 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 ಅಂತ ಇತ್ತು ಜಾತ್ರೆ. ಸೊ ನಾವು ಜೇಕಾಡಬೇಕು ಅಂತ ಹೊರಟ್ವಿ. ಇವಾಗ ನೋಡ್ಬೋದು ನೀವು ಎಷ್ಟು ಎತ್ತರಕ್ಕಿದೆ ಅಂತ. ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಕಲರು. ಸೊ ಟಿಕೆಟು ಆಯಿತು. ಇದೆಲ್ಲ ಜಾತ್ರೆಯಲ್ಲಿ ನೋಡೋಕ್ಕೂ ಆಡೋಕ್ಕೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ. ಸೊ ನನ್ನ ಮಗನೂ ಕೂಡ ಜೇಕಾಡೋಣ ಮಮ್ಮಿ ಅಂತಿದ್ದ. ನೋಡಿ ಇವಾಗ ಶುರು ಆಯಿತು. ತುಂಬಾ ಎತ್ತರಕ್ಕೆ ಹೋಗುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನೀವೆಲ್ಲರೂ ಆಡಿರ್ತೀರ ಅಂದ್ಕೊಳ್ತೀನಿ.
ತುಂಬ ಒಂಥರ ಕ್ರೇಜ್ ಇದು. ಅದರಲ್ಲೂ ಈ ಜಾತ್ರೆಗಳಲ್ಲಿ ಈ ರೀತಿ ಬಂದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ನೋಡಿ, ಪುಟಾಣಿ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಇದ್ರ ಜೊತೆಗೆ ಬ್ರೇಕ್ ಡ್ಯಾನ್ಸ್ ಇತ್ತು, ಆಮೇಲೆ ಜಂಪಿಂಗ್ ಜಪಾಂಗ್ ಇತ್ತು, ತುಂಬಾ ಇದ್ವು ಸ್ನೇಹಿತರೆ. ನಂತರ ನೋಡಿ ಗೇಂಟ್ ವೀಲು ಎಲ್ಲ ಆಡಿ ಬಂದ ನಂತರ ಇದೊಂದು ಗೇಮ್ ಆಡ್ದ ನನ್ನ ಮಗ. ಇದು ಬಾಲ್ ಇಲ್ಲಿಂದ ಬಿಡೋದು, ಅದು ಅಲ್ಲಿ ಹೋಗಿ ಎಷ್ಟು ನಂಬರ್ ಕೌಂಟ್ ಆಗುತ್ತೋ ಅದ್ರ ಮೇಲೆ ಒಂದೊಂದು ಐಟಮ್ಸ್ಗಳಿರುತ್ತೆ. ತುಂಬ ಎಂಜಾಯ್ ಮಾಡ್ದ ಇದನ್ನು. ಸೊ ಒಟ್ಟು ಒಂದು ಐವತ್ತು ರೂಪಾಯಿಗೆ ಆರು ಬಾಲ್ ಏನೋ ಕೊಟ್ಟಿದ್ದರು. ನಾವು ಒಬ್ಬೊಬ್ಬರು ಎರಡೆರಡು ಬಾಲ್ ಹಾಕಿದ್ವಿ. ಚೆನ್ನಾಗಿ ಅನ್ನಿಸ್ತು. ಬನ್ನಿ, ಕೊನೆಗೆ ಏನು ಗೆದ್ದ ಅಂತ ತೋರಿಸ್ತೀನಿ ನಿಮಗೆ. ಸೊ ಸ್ನೇಹಿತರೆ, ಜಾತ್ರೆ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಎಲ್ಲರೂ ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.
ನಮ್ಮ ಆಕರ್ಷ ವಿನ್ ಆಗಿತ್ತು. ಇದು ಏನ್ ಗೆದ್ದ್ಯಾಕು? ಇದು ಗೇಮ್ ಆಡ್ಬಿಟ್ಟು ಇಲ್ಲಿ ನಂಬರ್ಸ್ಗಳು ಕಲೆಕ್ಟ್ ಆದ್ರೆ ಆ ನಂಬರ್ಗೆ ಅದು ಇದಿರುತ್ತೆ ನೋಡಿ.
ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.